ಇದು ಬಾಣಾವರ ಪೊಲೀಸ್ ಠಾಣಾ ಪ್ರಕಟಣೆ. ಸರಗಳ್ಳರು, ಜೇಬುಗಳ್ಳರು ಹಾಗೂ ಹಾಗೂ ಮಕ್ಕಳ ಕಳ್ಳರು ಇದ್ದಾರೆ, ಎಚ್ಚರಿಕೆ.
ಜಿಲ್ಲಾ ಪೊಲೀಸ್ ಇಲಾಖೆಯ ಪ್ರಕಟಣೆ. ನಿಮ್ಮ ಒಡವೆ ವಸ್ತುಗಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸಿ, ಜೊತೆಯಲ್ಲಿ.
ಯಾಕೆ ಸಾ ನಮಗ್ ಅಂತೀರ?
ಏ ಇಲ್ಲ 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 ಇಲ್ಲ.
ಅಣ್ಣ, ಇದು ಅಣ್ಣ ಇದೆ ಒಂದು.
ಅಲ್ಲ, ಇಲ್ಲಿ ಭೂತಾಳೆ ಶ್ರೀ ಸ್ವರ್ಣಗೌರಮ್ಮ ಅಂತ, ಅಂದರೆ ಭೂತಾಳೆಯಿಂದ ಮಾಡಿರ್ತೀವಿ ಇದನ್ನು. ಅಂದರೆ ದೈವಿಕವಾದ ಮರ ಒಂದಿದು. ಹಾಗಾಗಿ ವರ್ಷ ಮೂಲ ಸ್ಥಾನದಲ್ಲಿ ಎರಡು ಟೈಮು ಪೂಜೆ ನಡೆಯುತ್ತೆ. ಪ್ರತಿ ಪೌರ್ಣಮಿ ವಿಶೇಷ ಪೂಜೆ ನಡೆಯುತ್ತೆ. ಗೌರಿ ಹಬ್ಬದಂದು ಗ್ರಾಮಕ್ಕೆ ತಂದಿರ್ತೀವಿ ನಾವು. ವಿಶ್ವಕರ್ಮದಂದು ನಾವೇ ಮೂಲ ಪದ್ಧತಿ ಪದ್ಧತಿಯಲ್ಲಿ ತಂದಿಟ್ಟಿರ್ತೀವಿ ಇಲ್ಲಿ. ಅಂದರೆ ಇಲ್ಲಿ ಇಪ್ಪತ್ತೊಂದು ದಿವಸ ಊರಿನಲ್ಲಿ ಮಂಗಳಾರತಿ ಮತ್ತು ಒಳಗಡೆಯಿಂದಲೂ ಬರ್ತಾರೆ, ಮಂಗಳಾರತಿ ಎಲ್ಲ ಮಾಡಿಸ್ತಾರೆ. ಅದಾದ ನಂತರ ಮೂರು ದಿನ ಐತಂದಂಗೆ ಇದನ್ನು ನಿಂತು ಗೌರಮ್ಮನಾಗಿ ನಿಲ್ಲಿಸ್ತೀವಿ. ಅದಾದ ನಂತರ ಇವತ್ತು ಕಲ್ಯಾಣಿ ಬಿಡೋದು, ಇದನ್ನು ಮತ್ತೆ ಕೂರಿಸ್ಬಿಟ್ಟು ಕಲ್ಯಾಣಿಗೆ ಬಿಡ್ತೀವಿ. ಮತ್ತೆ ಒಂದು ಮಧ್ಯ ರಾತ್ರಿಯಲ್ಲಿ ತಗೊಂಡೋಗಿ ಅದನ್ನು ಮತ್ತೆ ಸ್ಥಾಪನೆ ಮಾಡಿ ಇನ್ನು ವರ್ಷ ಪೂಜೆ ನಡೀತಾ ಇರುತ್ತೆ. ಇದು ಇಲ್ಲಿ ವಿಶೇಷ. ಅಂದರೆ ಇಲ್ಲಿ ವಿಶೇಷ ಅಂದರೆ ಮಕ್ಕಳ ಫಲದ್ದು ಜಾಸ್ತಿ, ಹಾಂ ಸಾವಿರಾರು ಮಕ್ಕಳ ಫಲದ್ದು ಇಲ್ಲಿ ಇದಾಗಿದೆ. ಹಂಗಾಗಿ ನೀವು ಭಕ್ತರನ್ನೇ ವಿಚಾರಿಸಿದ್ರೆ ತಿಳಿಸಿ.
ಇದು ಎಷ್ಟನೇ ವರ್ಷದ್ದು?
ಇದು ಸುಮಾರು ಆರೇಳು ವರ್ಷದ ಇತಿಹಾಸ ಇದೆ. ಇಲ್ಲಿ ಭಾರಿ ಪೂರ್ವದಿಂದಲೂ ಮಾಡ್ಕೊಂಡ್ಬಂದಿರೋಂಥದ್ದು. ನಮ್ಮ ಒಂದು ಗುರುಬರಚಾರ ವಂಶಸ್ಥರಿಗೆ ಅವತ್ತಿನಿಂದ ಅಲ್ಲಿಂದಲೂ ಇಲ್ಲಿವರೆಗೂ ನಮ್ಮ ವಂಶಸ್ಥರು ಮಾಡ್ತಾರೆ.
ವಿಸರ್ಜನೆ ಇವತ್ತು ರಾತ್ರಿ.
ವಿಸರ್ಜನೆ ಇವತ್ತು ಸಂಜೆ ಏಳು ಗಂಟೆಗೆ ಮಾಡ್ತೀವಿ. ಚಿತ್ರಮಂಡಲದಲ್ಲಿ ಬರ್ತಾರೆ, ಇಲ್ಲಿ ಸರ್ವ ಕಾರ್ಯಗಳು ಬರ್ತಾರೆ.
ಒಂದು ನಿಮಿಷ ಸರ್. ನೀವು ಆ ಲಾಯರ್ ಇದಕ್ಕೆ ಹೋಗ್ರಿ, ಕಾಣ್ತೀರಾ? ಇಲ್ಲಾಂದ್ರೆ ಕಾಣಲ್ಲ ಅಲ್ಲಿ.
ಹಾಂ ಹಾಂ, ಹಂಗೆ. ಹಾಂ, ಆ ಥರ.
ನೀವು ಬರ್ರಿ ಹಂಗೆ.
ಯೋಗೀಶ್, ನೀವು ಇಲ್ಲಿ ಬನ್ನಿ. ಹಂಗೆ ಹಂಗೆ ನಿಂತ್ಕೊಳ್ಳಿ.
ಸ್ಟಾರ್ಟ್ ಮಾಡೋಣ. ಇದು ವಿಶೇಷವೇನೆಂದರೆ ಸ್ವರ್ಣಗೌರಮ್ಮನವ್ರನ್ನ ಗೌರಿ ಹಬ್ಬದ ದಿವಸ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಪ್ರತೀತಿ ಅನೇಕ ವರ್ಷಗಳು, ಸುಮಾರು ನಾನ್ನೂರು ಐನೂರು ವರ್ಷಗಳ ಇತಿಹಾಸ ಇದೆ. ಅವತ್ತಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪ್ರತೀತಿ ಕಲ್ಗುಂಡಿ ಗ್ರಾಮದಲ್ಲಿ. ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಇದರಲ್ಲಿ ಸೇರ್ತಾರೆ. ಇಪ್ಪತ್ತೊಂದು ದಿವಸಗಳ ಕಾಲ ಪ್ರತಿ ದಿವಸ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಇದಕ್ಕೆ ಈ ದಿವಸ ಅಂದರೆ ವಿಸರ್ಜನೆ ಮಹೋತ್ಸವದ ಹಿಂದಿನ ದಿವಸ ವೀರಭದ್ರೇಶ್ವರ ಗುಗ್ಗಳ ಅಂತ ಬಹಳ ವಿಶೇಷವಾಗಿ ನಡೆಯುತ್ತೆ. ಗ್ರಾಮದೇವತೆ ಕಲ್ಕೊಂಡ ಕಲ್ಕೋಡಮ್ಮನವರ ಒಂದು ಉಪಸ್ಥಿತಿಯಲ್ಲಿ ಈ ಗುಗ್ಗಳ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ದಿವಸ ಬಹಳ ವಿಶೇಷವಾಗಿ ಗುಗ್ಗಳ ಕಾರ್ಯಕ್ರಮ ನಡೆದಿದೆ. ಈ ದಿವಸ ಅನೇಕ ಗ್ರಾಮಸ್ಥರು, ಅಕ್ಕಪಕ್ಕದ ಅನೇಕ ಗ್ರಾಮಸ್ಥರು, ಸುಮಾರು ಐದಾರು ಸಾವಿರ ಜನಕ್ಕಿಂತ ಹೆಚ್ಚು ಜನ ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಸಂತೋಷದಿಂದ ನಡೆಸ್ತಕ್ಕಂಥದ್ದು ಪ್ರತೀತಿ ಇದೆ. ಮತ್ತು ಅನ್ನ ಸಂತರ್ಪಣೆ ಕೂಡ ಪ್ರತಿ ವರ್ಷ ನಡೀತಾ ಇದೆ. ಈ ಒಂದು ವಿಶೇಷವಾದಂತಹ ಒಂದು ದಿವಸ ಇವತ್ತು ಎಲ್ಲ ಕಲ್ಗುಂಡಿ ಗ್ರಾಮಸ್ಥರು ಬಹಳ ಭಕ್ತಿ ಭಾವ ಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಅಮ್ಮನವ್ರ ವಿಶೇಷತೆ.
ಅಮ್ಮನವರ ವಿಶೇಷತೆ ಏನಂದ್ರೆ, ನೀವು ನೋಡಿದರೆ ಈ ಗುಗ್ಗಳ ಕಾರ್ಯಕ್ರಮ ಅಂದರೆ ಹಿಂದಿನ ದಿವಸ ನಡೆಯೋದಲ್ಲದೆ ಈ ದಿವಸ ಚಂದ್ರಮಂಡಲದ ಮೇಲೆ ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಇವತ್ತು ಚಂದ್ರಮಂಡಲದ ಮೇಲೆ ದೇವತೆ ಪ್ರತಿಷ್ಠಾಪನೆ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳ ಫಲವನ್ನು ಪಡಿತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಮಕ್ಕಳಿಗೆ ಯಾರು ಫಲ ಪಡೆದಿರ್ತಾರೋ ಅವರು ಈ ಮ ಅದೇ ಮಕ್ಕಳುಗಳನ್ನು, ಚಿಕ್ಕ ಮಕ್ಕಳನ್ನ ಗುಗ್ಗಳ ಸೇವೆ ಅಂತ ಮಾಡ್ತಾರೆ. ಗುಗ್ಗಳ ಸೇವೆಯನ್ನ ಚಿಕ್ಕ ಮಕ್ಕಳನ್ನೇ ಕರ್ಕೊಂಡ್ಬಂದು ಸೇವೆ ಮಾಡ್ತಾರೆ. ಮತ್ತು ಗಂಡು ಮಕ್ಕಳಾದರೆ ಉರುಳು ಸೇವೆ ಮಾಡ್ತಕ್ಕಂಥ ಒಂದು ಪ್ರತೀತಿ ನಡೀತದೆ. ಈ ದಿವಸ ಅನೇಕ ಜನ, ಇವತ್ತು ನೂರಾರು ಜನ ಸೇರಿ ಗುಗ್ಗಳ ಕಾರ್ಯಕ್ರಮ ನಡೀತಿದೆ. ಅವರೆಲ್ಲ ಕೂಡ ಮಕ್ಕಳ ಫಲಿ ಪ ಪಡೆದಿರ್ತಕ್ಕಂಥವರೇ ಆಗಿದೆ. ಅದೊಂದು ಈ ಸ್ವರ್ಣಗೌರಮ್ಮನವರಲ್ಲಿ ಅದೊಂದು ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಅದೇ ಅದೇ ಪ್ರಕಾರ ನಡೀತಾ ಇದೆ.
ಬೇರೆ ಸ್ಟೇಟಿಂದಲೂ ಬೇರೆ ಹೊರ ರಾಜ್ಯಗಳಿಂದ ಬಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಅವರ ಕಾಣಿಕೆಗಳನ್ನು ಅರ್ಪಿಸಿ ಏನು ಅಮ್ಮನವರಿಗೆ ಅವರು ನೆಟ್ಕೊಂಡಿರ್ತಾರೋ, ಅವ್ರು ಏನು ಕುರುಬು ಮಾಡ್ಕೊಂಡಿರ್ತಾರೋ ಅಂತ ಅನೇಕ ಕೆಲಸಗಳು ಫಲಗಳು ಅವ್ರಿಗೆ ಸಿಕ್ಕಿದ್ದಾವೆ. ಅದಕ್ಕೆ ಬೇಕಾದಷ್ಟು ಜನ ಬರ್ತಾರೆ.
ಎಷ್ಟು ವರ್ಷದ ಇತಿಹಾಸ ಹೊಂದಿದೆ ಸರ್?
ಒಂದು ಐನೂರು ವರ್ಷದ ಇತಿಹಾಸ ಇದೆ ಸರ್.
ಹಿಂದೆ ನಡೆಯತಕ್ಕಂಥ ಹಬ್ಬ ಆಚರಣೆಗಳಿಗೂ ಈಗ ನಡೆಯತಕ್ಕಂಥ ಹಬ್ಬ ಆಚರಣೆಗಳು ಏನಾದ್ರು ವ್ಯತ್ಯಾಸ ಇದೆಯಾ?
ಮೂಲ ಸಂಪ್ರದಾಯದಲ್ಲಿ ವ್ಯತ್ಯಾಸ ಏನು ಮೊದಲಿಂದ ಗೌರಮ್ಮ ಬರ್ತಾ ಇತ್ತು ಅದೇ ಥರ ಎಲ್ಲ ಪೂಜಾ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಪ್ರಸಾದ ವ್ಯವಸ್ಥೆ, ದೇವಸ್ಥಾನದ ಅತಿಥಿಗಳಿಗೆ ಗೌರವ, ಇವೆಲ್ಲ ಬೇರೆ ಬೇರೆ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ರಜೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಊರಿನ ಸ್ವಚ್ಛತಾ ಕಾರ್ಯ ಇರ್ಬೋದು, ಇವೆಲ್ಲ ಗೌರಮ್ಮನ ಏನು ಸೇವಾ ಸಮಿತಿ ಏನಿದೆ ಅನೇಕ ಗ್ರಾಮ ಗ್ರಾಮದಲ್ಲಿ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಈ ಗೌರವ ಇದಕ್ಕೆ ಗೌ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ ಅದನ್ನು.
ಅವಕಾಶ ಸಿಕ್ಕಿದ್ರೆ, ಆ ರೀತಿ ಅವಕಾಶ ಸಿಕ್ಕರೆ ಅನ್ನ ಸಂತರ್ಪಣೆ ನಡೀತಾ ಇದೆ.
ಗ್ರಾಮ
ಅದಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಒಂದು ಶಾಲೆಯಲ್ಲಿ ನಾವೀಗ ಮಾಡ್ ಮಾಡ್ತಾ ಇದ್ವಿ, ಶಾಲೆ ಮುಂದೆ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ನಡೀತಿದೆ. ಆ ಒಂದು ಸಮುದಾಯ ಭವನ ಮತ್ತು ಅತ್ಯವಶ್ಯಕವಾಗಿದೆ. ಆ ನಿಟ್ಟಿನಲ್ಲಿ ಒಂದು ನಮ್ಮ ಏನು ರಾಜಕೀಯ ಮುಖಂಡರಿದ್ದಾರೋ ಅವರು ಕೂಡ ಈ ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಅಂತ ಈ ತಮ್ಮ ಮೂಲಕ ವಿನಂತಿ ಮಾಡ್ತಾರೆ.
ಸರ್ ಗ್ರಾ
ಆಮೇಲೆ ಒಂದು ಹೈಟೆಕ್ ಮೇನ್ ಭಕ್ತಾದಿಗಳಿಗೆ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥ ಭಕ್ತಾದಿಗಳು ಸೊ ಟ್ವೆಂಟಿ ಒನ್ ಡೇಸಲ್ಲಿ ಜಾಸ್ತಿ ಜನಸಮೂಹ ಇರೋದ್ರಿಂದ ಅವರಿಗೆಲ್ಲ ಒಂದು ಒಂದು ಹೈಟೆಕ್ ಶೌಚಾಲಯವನ್ನು ಸರ್ಕಾರ ಮಾಡಿಕೊಟ್ರೆ ಜನರಿಗೆ ಭಾಳ ಉಪಕಾರ ಆಗುತ್ತೆ.
ನೀವು ಇದ್ರ ಬಗ್ಗೆ ಶಾಸಕರಿಗೇನು ಮನವಿ ಕೊಟ್ಟಿಲ್ವಾ?
ಕೊಟ್ಟಿದ್ದೀವಿ ಸರ್, ಬೇಕಾದಷ್ಟು ಮನವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್.
ಹ್ಮ್ ಈಗ ಇದ್ರ ಮುಖಾಂತರ ಮನವಿ ಮಾಡ್ತೀರಾ ಈ ಸಲ?
ಮನೆ ನೀವು ನೀವೊಂದು ಸ್ವಲ್ಪ ನಮಗೆ ಏನು ಈ ಮೀಡಿಯಾಗಳು ಎಲ್ಪ್ ಮಾಡಿದರೆ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ.
ಹ್ಮ್
ಆಮೇಲೆ ಸೈಟು ಮತ್ತೊಂದು ಏನಾರು ಇದೆ
ಸೈಟು ಮೊದಲು ಪಂಚಾಯತ್ನಿಂದ ಕೊಡೋಕ್ಕೆ ರೆಡಿ ಇದೆ, ಊರಲ್ಲಿ ಕೊಡೋಕ್ಕೆ ರೆಡಿ ಇದೀವಿ ಸರ್.
ಸಮುದಾಯ.
ಹ್ಮ್
ಊರಲ್ಲಿ ಗೌರಮ್ಮನ ಏನು ಬೇಕು ಆ ಜಾಗ, ಸಮುದಾಯ ಭವನ ಇರ್ಬೋದು ಮತ್ತು ಏನು ಶೌಚಾಲಯಗಳ ವ್ಯವಸ್ಥೆ ಇರ್ಬೋದು, ಆಮೇಲೆ ಊಟದ ಹಾಲ್ ಇರ್ಬೋದು, ಇವಕ್ಕೆಲ್ಲ ಜಾಗ ಗೌರಮ್ಮ ಕೊಡೋಕ್ಕೆ ಜಾಗ ಇದೆ, ಜಾಗ ಇದೆ, ಜಾಗ ಇದೆ, ಕೊಡ ಕೊಡೋಕೆ ರೆಡಿ.
ಗ್ರಾಮಸ್ಥರು ನೀವು ದೇವಸ್ಥಾನದ ಆಡಳಿತ ಮಂಡಳಿ ಕೊಡಕ್ ರೆಡಿ ಇದಾರೆ. ಅದಕ್ಕೆ ಏನು ಅದು ಹ್ಞೂ
ಮೈನ್ ಧನ ಸಹಾಯ ಬೇಕು ಸರ್, ಇದರಿಂದಲೇ ವಸೂಲಿ ಮಾಡಿದ್ರೆ ಆಗಲ್ಲ ಸರ್. ಸ್ವಲ್ಪ ಸರ್ಕಾರದಿಂದ ಸಹಾಯ ಮಾಡಿದರೆ ಸುಲಭ ಕಟ್ಬೋದು.
ಹಾಗೆ
ಹಾಂ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಇದೆಲ್ಲ ಮೂರನೇ ವರ್ಷ.
ಮೂರನೇ ವರ್ಷ. ಹಾಂ ಹಾಂ, ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ.
ಹಾಂ ಹಾಂ,
ಒಳ್ಳೇದು ಮಾಡಿದ್ದಾರೆ ತಾಯಿ, ಮಗಳು ಇದು ಮಾಡಿ, ಹಂಗಾಗಿ ಹರಕೆ ಮಾಡ್ಕೊಂಡಿದೀವಿ.
ಹಾಗಾಗಿ ಹಾಂ
ಒಳ್ಳೆ ಒಳ್ಳೇದಾಗ್ತೈತೆ.
ಹಾಂ ಹಾಂ.
ಎಲ್ಲಿ ಜಗಣ ಇಲ್ಲಿ?
ನೀವು ನಿಮ್ಮ ಮಾತು
ಮತ್ತೆ ತಮ್ಮ ಹೆಸರು?
ಶ್ವೇತಾ. ನಾವು ಚಿಕ್ಕಮಗಳೂರು ಕಲ್ಯಾಣ ನಗರದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಈ ಅಮ್ಮನವ್ರ ವ್ರತ ಬರ್ತೀವಿ. ನಮ್ಮ ಮದುವೆ ಆಗಿ ಸುಮಾರು ಏಳು ವರ್ಷ ಆದರೂ ನಮಗೆ ಮಕ್ಕಳ ಭಾಗ್ಯ ಆಗಿರಲಿಲ್ಲ. ಈ ತಾಯಿ ಬಂದು ನಾವು ಹರಸ್ಕೊಂಡು ಆಗಿ ಒಂದು ಒಂದು ವರ್ಷಕ್ಕೆ ನಮಗೆ ಇಬ್ಬರು ಮಕ್ಕಳು ಆದರು.
ಹಾಂ ಹಾಂ ಹಾಂ
ಇವಳಿಗೆ ಹದಿಮೂರು ವರ್ಷ, ಇವನಿಗೆ ಈಗ ಹನ್ನೊಂದು ವರ್ಷ ಆಯಿತು.
ಹಾಂ ಓಕೆ.
ಪ್ರತಿ ವರ್ಷ ನಾವು ಇಲ್ಲಿಗೆ ಬಂದು ಅಮ್ಮನವರ ಆಶೀರ್ವಾದ ತಗೊಂಡು ಗುಗ್ಗಳ ಸೇವೆನೂ ನಾವು ಮಾಡಿಸ್ತೀವಿ ಪ್ರತಿ ವರ್ಷ ಮಗಳಿಗೆ.
ಹಾಂ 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 ಹಾಂ
ಈ ಸಲ ಮೂರು ವರ್ಷ ಆಯಿತು.
ಹಾಂ ಹಾಂ.
ಅಮ್ಮನವರ ಆಶೀರ್ವಾದ ಪ್ರತಿ ಸಲನೂ ತಗೊಳ್ತೀವಿ.
ಒಂದ್ಸಲ ಈ ದೇವಸ್ಥಾನ.
ಒಂದು ಒಂದು ಸರಿ, ಫಸ್ಟ್ ನಾವು ಹೇಳೋದು.
ನಮಸ್ತೆ, ನಾನು ಸೋಮಶೇಖರ್ ಅಂತೇಳಿ ಚಿಕ್ಕಮಗಳೂರಿಂದ ಬಂದಿದ್ದೀನಿ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಈ ಹಿಂದೆ ನಾವು ಒಮ್ಮೆ ಟಿ ವಿ ನೈನ್ನಲ್ಲಿ ಪ್ರಸಾರ ಆಗಿತ್ತು. ಆಗ ನಮ್ಮ ಹಿರಿಯ ವಕೀಲರಾದಂಥ ಬೆಂಗಳೂರಿನಲ್ಲಿ ವಿಜಯೇಂದ್ರ ಅಂತ ಹೇಳ್ಬಿಟ್ಟು ಅವರು ಇಲ್ಲಿಗೆ ಬಂದು ಈ ಥರ ಈ ತುಂಬ ವಿಶೇಷವಾದ ಅಮ್ಮನವರು ಇಲ್ಲಿ ಇದ್ದಾರೆ, ಬನ್ನಿ ನೀವು ಅಂತೇಳಿ ನಮ್ಗೆ ಹೇಳಿದರು. ಆ ದಿವಸ ನಾವು ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಅರ್ಚಕರು ಒಮ್ಮೆ ನಮಗೆ ಹೇಳಿದರು, ಇಲ್ಲಿ ತುಂಬ ವಿಶೇಷವಾದ ಫಲವನ್ನು ಕೊಡ್ತಾರೆ ಅಮ್ಮನವರು, ನೀವೇನೇ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಇಲ್ಲಿಗೆ ನಿಮಗೆ ನೆರವೇರುತ್ತೆ ಅಂತ ಹೇಳಿದರು. ಆಗ ನಾವು ಒಂದು ಬಂದು ಅವ್ರ ಹತ್ರ ಭೇಟಿ ಮಾಡಿ ಈ ಥರ ನಮಗೆ ಮಕ್ಕಳ ಫಲ ಇಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದರು, ನೀವೊಂದು ಮೂರು ಹುಣ್ಣಿಮೆ ಬನ್ನಿ, ಇಲ್ಲಿ ಬಂದ ನಂತರ ನಾವು ಪ್ರಸಾದ ಕೊಡ್ತೀವಿ, ಅದಾದ ನಂತರ ನಿಮಗೆ ಮಕ್ಕಳ ಫಲ ಆಗುತ್ತೆ ಅಂತ ಹೇಳಿದರು. ಅದೇ ರೀತಿ ನಾವು ಕೂಡ ನಡ್ಕೊಂಡ್ವಿ ಬಂದು. ಆಗಿ ಒಂದು ವರ್ಷದೊಳಗೆ ಈ ಒಬ್ಬಳು ಮಗಳು ಮೊದಲನೇದಾಗಿ ಹುಟ್ಟಿದ್ದು. ಆ ನಂತರ ಇನ್ನೊಂದು ವರ್ಷದ ನಂತರ ಎರಡನೇ ಮಗ ಹುಟ್ಟಿದ. ಅವತ್ತಿಂದ ನಾವು ಇಲ್ಲಿವರೆಗೂ ಸಹ ಆ ತಾಯಿಗೆ ನಡ್ಕೊಂಡು ಬರ್ತಾ ಇದ್ವಿ. ಆ ತಾಯಿ ಶಕ್ತಿ ತುಂಬ ಅಗಾಧವಾದ್ದು ಅಂಥೇಳಿ ನಮಗೆ ಗೋಚರವಾಯಿತು. ಹಾಗಾಗಿ ನಾವು ಈ ವರ್ಷ ನಮ್ಮ ಮಗಳಿಗೆ ಉಗ್ರ ಸೇವೆಯನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಬಂದಿದ್ದೀವಿ. ಇದೇ ರೀತಿ ಮುಂದೆನೂ ಸಹ ಆ ತಾಯಿ ಸನ್ನಿಧಾನದಲ್ಲಿ ನಾವು ಇರೋವರೆಗೂ ಜೀವನ ಪರ್ಯಂತ ಸಹ ಸೇವೆಯನ್ನು ಮಾಡ್ಕೊಂಡು ನಡ್ಕೊಂಡು ಹೋಗ್ತೀವಿ.
ಓಕೆ.
ಹಬ್ಬವು ಮುಗಿದೋಯ್ತು, ದಿನಗಳು ಕಳೆದೋಯ್ತು, ನಿನ್ನನು ಕಳಿಸೋ ಕ್ಷಣ ಬಂತು. ಗಣಪ ಕಣ್ಣಲ್ಲಿ ನೀರಿನ ಹನಿ ತಂತು. ಗೆಳೆಯರ ಬಳಗವನು ಸೇರಲು ನೆಪವಾದೆ ದೂರ ಹೋಗುವ ಕ್ಷಣ ಬಂತು. ಗಣಪ ಬೀಳ್ಕೊಡೋ ಗಳಿಗೆಯ ಕೈಯಾಯ್ತು.